ಇಷ್ಟು ವರ್ಷ ಮದುವೆ ಆಗಿಲ್ಲ ಅಂತ ಗೋಳಾಡುತ್ತಿದ್ದ ನಿರ್ದೇಶಕ ತರುಣ್ ಸುಧೀರ್ ಇದೀಗ ಮದುವೆ ಆದ ಮೂರೇ ದಿನಕ್ಕೆ ಕಣ್ಣೀರು ಹಾಕಿದ್ದಾರೆ. ಮೊನ್ನೆ ತಾನೇ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಾಲ್ ಮದುವೆ ನಡೆದಿದ್ದು, ಇದೀಗ ಮದುವೆ ಮುಗಿದ 2 ದಿನಕ್ಕೆ ಪತ್ನಿ ಸೋನಾಲ್ ಮಾಡಿದ ಕೆಲಸಕ್ಕೆ ತರುಣ್ ಸುಧೀರ್ ಕಣ್ಣೀರು ಹಾಕಿದ್ದಾರೆ. ಹಾಗಾದ್ರೆ ಅಷ್ಟಕ್ಕೂ ಸೋನಾಲ್ ಮಾಡಿದ್ದೇನು, ತರುಣ್ ಸುಧೀರ್ ಕಣ್ಣೀರು ಹಾಕಿದ್ದೇಕೆ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಮೊನ್ನೆ ತಾನೇ ತರುಣ್ ಹಾಗೂ ಸೋನಾಲ್ ಮದುವೆ ಅದ್ದೂರಿಯಾಗಿ ನಡೆದಿದೆ. ಇಬ್ಬರ ಪ್ರೀತಿಗೆ ಕಾರಣ ನಟ ಡಿ ಬಾಸ್ ದರ್ಶನ್ ಅವರು. ಹೌದು, ಇಬ್ಬರನ್ನ ಒಪ್ಪಿಸಿ ಮದುವೆ ಮಾಡಲು ತಯಾರಿ ನಡೆಸಿದ್ದರು. ಆದರೆ ಅಷ್ಟರಲ್ಲೇ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿದ್ದರು. ಇದೀಗ ದರ್ಶನ್ ಇಲ್ಲದೇ ಇದ್ದರೂ ಕೂಡ ಇಡೀ ಚಿತ್ರರಂಗವನ್ನ ಕರೆದು ವಿಜೃಂಭಣೆಯಿಂದ ಮದುವೆ ಮಾಡಿಕೊಂಡು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ತರುಣ್ ಹಾಗೂ ಸೋನಾಲ್. ಆದರೆ ಮದುವೆ ಮುಗಿದ ಮೂರೇ ದಿನಕ್ಕೆ ಸೋನಾಲ್ ಮಾಡಿದ ಕೆಲಸಕ್ಕೆ ತರುಣ್ ಕಣ್ಣೀರು ಹಾಕಿದ್ದಾರೆ. ಹೌದು, ಸೋನಾಲ್ ಗಂಡನ ಮನೆಗೆ ಬರುತ್ತಿದ್ದಂತೆ ಮನೆಯಲ್ಲಿರುವ ಮಾವ ಸುಧೀರ್ ಅವರ ಫೋಟೋಗೆ ಹಾರ ಹಾಕಿ ದೀಪ ಹಚ್ಚಿ ನಮಸ್ಕರಿಸಿದ್ದಾರೆ. ಸೋನಾಲ್ ಅವರ ಈ ಗೌರವ, ಪ್ರೀತಿ ನೋಡಿ ತರುಣ್ ಸುಧೀರ್ ಅವರು ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ. ತಡವಾದರೂ ಪರವಾಗಿಲ್ಲ, ದೇವರು ಒಳ್ಳೆಯ ಪತ್ನಿ ಕೊಟ್ಟಿದ್ದಾನೆ. ನಮ್ಮ ತಂದೆ ಬಗ್ಗೆ ಅಪಾರ ಗೌರವ ಹಾಗೂ ತಾಯಿ ಬಗ್ಗೆ ತುಂಬಾನೇ ಪ್ರೀತಿ ಇಟ್ಟುಕೊಂಡಿರುವ ಸೋನಾಲ್ ನನ್ನ ಹೆಂಡತಿಯಾಗಿ ಸಿಕ್ಕಿರುವುದಕ್ಕೆ ದೇವರಿಗೆ ನಾನು ಧನ್ಯವಾದ ಹೇಳುತ್ತೇನೆ ಎಂದು ಭಾವುಕರಾಗಿದ್ದಾರೆ. ತರುಣ್ ಸುಧೀರ್ ಹಾಗೂ ಸೋನಾಲ್ ಅವರ ಜೋಡಿ ಹೇಗಿದೆ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.